ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಅದು ವಿಶೇಷವಾಗಿ ವರ್ಗ ಸಮೀಕರಣಗಳು ಅಧ್ಯಾಯದ ಮೇಲೆ ಅತ್ಯಂತ ಸುಲಭವಾಗಿರ್ತಕ್ಕಂಥ ಪರಿಕಲ್ಪನೆಗಳು ಈ ಒಂದು ಅಧ್ಯಾಯದಲ್ಲಿ ಪಾಸಿಂಗಿಗೆ ಮಾಡ್ಕೊಳ್ತಕ್ಕಂಥ ಇದ್ದಾವೆ. ಅವೇನಂತ ನೋಡೋಣ. ಮೊದಲನೇ ಪ್ರಕಾರದ ಪ್ರಶ್ನೆಗಳೇನೇನು ಯಾವ ರೀತಿ ಬಂದಿದಾವೆ ಅಂತ ನೋಡ್ರಿ. ಇಲ್ಲಿ ಆದರ್ಶ ರೂಪದಲ್ಲಿ, ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಇಡೋದಕ್ಕೆ ಲೆಕ್ಕಗಳನ್ನು ತಗೊಳ್ಳಲಾಗಿದೆ. ನಿಮಗೊಂದು ಸ್ವಲ್ಪ ವರ್ಗ ಸಮೀಕರಣದ ಆದರ್ಶ ರೂಪವನ್ನು ನೆನಪಿಸ್ತೀನಿ. A x square plus b x plus c. ಕೆಲವು ಸಲ ಪರೀಕ್ಷೆಗಳು ವರ್ಗ ಸಮೀಕರಣದ ಆದರ್ಶ ರೂಪ ಬರೀರಿ ಅಂದಿರ್ತಾರೆ. ಅವಾಗ ಏನು ಮಾಡಿರ್ತೀರಿ ನೀವು? ವರ್ಗ ಬಹುಪದೋಕ್ತಿ ಬರೀತೀರಿ. ಈಕ್ವಲ್ ಟು 0 ಬರೆದ್ರೆ ಮಾತ್ರ ಸಮೀಕರಣ ಆಗ್ತದೆ ಅನ್ನೋದು ನಿಮ್ಮ ತಲೆಯಲ್ಲಿ ಇರಲಿ. ಈಕ್ವಲ್ ಟು 0 ಬರೀಬೇಕು, ಇದು ಆದರ್ಶ ರೂಪ. ಇಲ್ಲಿ ಇನ್ನೊಂದು ಕಂಡೀಷನು ಐತಿ, ಎದ ಬೆಲೆ ಯಾವತ್ತೂ 0 ಆಗಿರಬಾರ್ದು. ಎ ಒಂದು ವೇಳೆಗೆ 0 ಆತಂದ್ರೆ ಅದು ವರ್ಗ ಸಮೀಕರಣ ಆಗೋದಿಲ್ಲ. ಎ 0 ತುಂಬ ನೋಡ್ರಲ್ಲ, ಇಲ್ಲಿ 0 ಹೋಗ್ಬಿಡ್ತೈತಿ, ಬಿ ಎಕ್ಸ್ ಪ್ಲಸ್ ಸಿ ಅವಾಗ ಸರಳ ಸಮೀಕರಣ ಆಗ್ತದೆ ಅದು. ಸೊ ಇಷ್ಟೇ ವರ್ಗ ಸಮೀಕರಣದ ಆದರ್ಶ ರೂಪ. ಮತ್ತು ವರ್ಗ ಸಮೀಕರಣ ಅಂದ ತಕ್ಷಣ ಅಲ್ಲಿ ಅವ್ಯಕ್ತ ಪದದ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟಿರ್ತದೆ, 2 ಇರ್ತದೆ ಅನ್ನೋದನ್ನು ನೀವು ಗಮನಿಸಬೇಕು. ಸರಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಸಮೀಕರಣ ಏನಿದೆ? X into bracket 2 plus x ಇದೆ. ನೀವು ನನ್ನ ಜೊತೆ ಬರೀದಿದ್ದು x into bracket 2x plus 2 plus x equal to 3 ಇದೆ. ಈ ಸಮೀಕರಣ ಆದರ್ಶ ರೂಪದಲ್ಲಿಲ್ಲ, ನಾವು ಆದರ್ಶ ರೂಪದಲ್ಲಿ ಇಡಬೇಕಾಗಿದೆ. ಅದಕ್ಕೋಸ್ಕರ ಏನು ಮಾಡೋಣ ಅಂದ್ರೆ ಎಕ್ಸನ್ನು ಒಳಗಡೆ ಗುಣಾಕಾರ ಮಾಡ್ಕೊರಿ. 2x ಆಯ್ತಿದು. ಎಕ್ಸ್ ಇಂಟು ಎಕ್ಸ್ ಅಂದರೆ ಎಷ್ಟಾಯಿತು? ಎಕ್ಸ್ ಸ್ಕ್ವೇರ್ ಆಯಿತು. ಈಕ್ವಲ್ ಟು ಎಷ್ಟು ಬರೀತೀರಿ? 3 ಬರೀತೀರಿ. ಇನ್ನು ಆ 3ನ್ನು ಈ ಕಡೆ ಪಕ್ಷಾಂತರ ಮಾಡ್ಕೊಂಬಿಡ್ರಿ. ಅದಕ್ಕಿಂತ ಮೊದಲು ಎಕ್ಸ್ ಸ್ಕ್ವೇರ ಮೊದಲು ಬರೀನು, ಆಮೇಲೆ 2x ಬರೀನು, ಆಮೇಲೆ ಆ 3ನ್ನು ಈ ಕಡೆ ತಂದ್ರೆ -3 ಆಯ್ತು. ಇಲ್ಲಿದಿಲ್ಲೇ ಅದ್ಲು ಬದಲು ಮಾಡಿದ್ರೆ ಚಿಹ್ನೆ ಚೇಂಜ್ ಆಗಂಗಿಲ್ಲ, ಅವು ಹೆಂಗಿದ್ದಂಗೆ ಇರ್ತಾವೆ. ಇದು ಆದರ್ಶ ರೂಪದಲ್ಲಿ ಇರ್ತಕ್ಕಂಥ ಕೆಲಸ ಪೂರ್ಣ ಆಯಿತು. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಎರಡನೇ ಪ್ರಶ್ನೆ ಏನಿದೆ ನೋಡಿ, ಅಂಥದ್ದ ಪ್ರಶ್ನೆ ಇದೆ. X into bracket x plus 1 equal to 5 ಇದೆ. ಇದನ್ನು ಕೂಡ ಏನು ಮಾಡಬೇಕಾಗಿದೆ, ನಾವು ಆದರ್ಶ ರೂಪದಲ್ಲಿ ಬರೀಬೇಕಾಗಿದೆ. ಮೊದಲು ಹೊರಗಡೆ ಎಕ್ಸ್ ಏನೈತಿಲ್ಲ ಅದನ್ನ ಗುಣಿಸ್ಕೊಂಬಿಡ್ರಿ ಒಳಗೆ. ಎಕ್ಸ್ ಇಂಟು ಎಕ್ಸ್ ಅಂದರೆ ಎಷ್ಟು ಬರೀತೀರಿ? ಎಕ್ಸ್ ಸ್ಕ್ವೇರ್ ಬರೀತೀರಿ. ಎಕ್ಸ್ ಇಂಟು 1 ಅಂದರೆ ಎಷ್ಟು ಬರೀತೀರಿ? ಎಕ್ಸ್ ಬರೀತೀರಿ. ಈಕ್ವಲ್ ಟು 5 ಐತಿಲ್ಲ ಬಲಭಾಗದಾಗ ಈಕ್ವಲ್ ಟು 5 ಹಂಗೆ ಇಡೋಣ. ಈಗ ಏನು ಮಾಡ್ರಿ ಅಂದ್ರೆ ನೆಕ್ಸ್ಟ್ ಸ್ಟೆಪ್ನಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಆ 5 ಈ ಕಡೆ ತೊಗೊಂಡು ಬರ್ರಿ, -5 ಈಕ್ವಲ್ ಟು ಎಷ್ಟಾಯ್ತು? 0 ಆಯಿತು. ಸೊ ಇಷ್ಟೇ ಇಲ್ಲಿರ್ತಕ್ಕಂಥ ಕೆಲಸ. ಮುಂದಿನ ಒಂದು ಪ್ರಶ್ನೆ ಅದೇ ಪ್ರಕಾರ ಮುಂದುವರಿತಾ ಇದೆ. X into bracket x plus 2 equal to ಎಷ್ಟಿದೆ? 6 ಇದೆ. ಸಮೀಕರಣದ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಬೇಕಾಗಿದೆ. ಪ್ರಶ್ನೆಯನ್ನು ನೋಟ್ ಮಾಡ್ಕೊಂಡ್ರಾ? ಸರಿ, ಎಕ್ಸ್ ಇಂಟು ಎಕ್ಸ್ ಅಂದರೆ ಎಷ್ಟಾಯಿತು? ಎಕ್ಸ್ ಸ್ಕ್ವೇರ್ ಆಯಿತು. ಎಕ್ಸ್ ಇಂಟು 2 ಅಂದರೆ ಎಷ್ಟಾಯ್ತು ನೋಡ್ರಿ? 2x ಆಯಿತು. ಈಕ್ವಲ್ ಟು ಎಷ್ಟು? 6 ಇದೆ. ಈ 6ನ್ನು ಈ ಕಡೆ ಪಕ್ಷಾಂತರ ಮಾಡ್ಕೊಳ್ಳೋಣ. X square plus 2x, 6 ಈ ಕಡೆ ತಂದರೆ ಎಷ್ಟಾಯ್ತು ನೋಡ್ರಿ? -6 ಆಯ್ತು. ಈಕ್ವಲ್ ಟು ಎಷ್ಟು? 0 ಆಯ್ತು. X square plus 2x minus 6 equal to 0. ಇಲ್ಲಿ ಕೊಟ್ಟಿರ್ತಕ್ಕಂಥ ವರ್ಗ ಸಮೀಕರಣದ ಆದರ್ಶ ರೂಪ. ಸರಿ, ಮತ್ತೊಂದು ಪ್ರಶ್ನೆ ಸ್ವಲ್ಪ ವಿಭಿನ್ನವಾಗಿದೆ. X plus 1 divided by 2 ಇದೆ, ಈಕ್ವಲ್ ಟು ಎಷ್ಟಿದೆ? 3 ಡಿವೈಡೆಡ್ ಬೈ ಎಕ್ಸ್ ಇದೆ. ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರಿಬೇಕಾಗಿದೆ. ಸರಿ, ಬರೆಯೋಣ. ಮೊದಲನೇದು ಏನಪ್ಪ ಅಂದ್ರೆ ಈ ಎಕ್ಸ್ ಐತಲ್ಲ, ಈ ಕಡೆ ಹೊರೆ ಗುಣಾಕಾರ ಮಾಡಿರಿ. X into X plus 1 ಆಗ್ತದೆ, ಈಕ್ವಲ್ ಟು 3 ಈಗಾಗಲೇ ಇದೆ, ಈ ಎರಡು ಈ ಕಡೆ ಹೊರೆ ಗುಣಾಕಾರ ಆಗಿ 3 ಗುಂಡ್ಲೆ ಎಷ್ಟಾಗ್ತದದು? 2 ಆಗ್ತದೆ. ಅರ್ಥ ಆಯ್ತಲ್ಲ ಏನು ಮಾಡಿದೆ ಅಂತ? ಇನ್ನು ಎಕ್ಸ್ ಇಂಟು ಎಕ್ಸ್ ಅಂದರೆ ಎಷ್ಟಾಯಿತು? ಎಕ್ಸ್ ಸ್ಕ್ವೇರ್ ಆಯಿತು. ಎಕ್ಸ್ ಇಂಟು 1 ಅಂದರೆ ಎಷ್ಟಾಯಿತು? ಎಕ್ಸ್ ಆಯಿತು. 3 2 ಗುಣಿಸ್ಬಿಟ್ರೆ ಎಷ್ಟಾಯ್ತು ನೋಡ್ರಿ? 6 ಆಯಿತು. ಅಂದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್, ಆರನ್ನು ಈ ಕಡೆ ತಂದರೆ ಮೈನಸ್ 6 ಈಕ್ವಲ್ ಟು ಎಷ್ಟಾಯ್ತು? 0 ಆಯಿತು. X square plus x minus 6 is equal to 0. ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸೋದು. ಸರಿ, ಮತ್ತೊಂದು ಸಮೀಕರಣ ಭಾಳ ಸುಲಭ ಇದೆ. 2 x square equal to ಎಷ್ಟಿದೆ? ಎಕ್ಸ್ ಮೈನಸ್ 7 ಇದೆ. 2 x square equal to x minus 7 ಇದೆ. ಬರೆದ್ರಿ ಎಲ್ಲರೂ? 2 x square equal to x minus 7. ಈಗ ಏನು ಮಾಡೋಣ? ಆ ಎಕ್ಸ್ ಮೈನಸ್ 7 ಈ ಕಡೆ ತರೋಣ. 2 ಎಕ್ಸ್ ಸ್ಕ್ವೇರ್ ಆ ಮೈನಸ್ ಈ ಕಡೆ ಬಂದ್ರೆ ಅದು ಮೈನಸ್ ಎಕ್ಸ್ ಆಗ್ತದೆ. ಮೈನಸ್ 7 ಇದ್ದೇನಾಕತಿ? ಪ್ಲಸ್ 7 ಆಕತಿ. ಈಕ್ವಲ್ ಟು ಎಷ್ಟು ಬರಿಬೇಕು? 0 ಬರಿಬೇಕು. ಇಷ್ಟೇ ಮಾಡೋದಿದೆ, ಏನು ಬೇರೆ ಇಲ್ಲ. ಮುಂದಿನ ಒಂದು ಪ್ರಕಾರ, ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಥವಾ ಅಪವರ್ತನ ವಿಧಾನದಿಂದ ಬಿಡಿಸಿ. ನೇರವಾಗಿ ಪ್ರಶ್ನೆ ಬರೀ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಬಂದಿರ್ತದೆ. ನಿಮ್ಗೆ ನಾ ಮೊನ್ನೆ ಶಾರ್ಟ್ ಟೆಸ್ಟಿಗೆ ಹಾಕಿದ್ದೆ ನೋಡು, ಅದನ್ನ ಯಾರೋ ಕೇಳಕ್ಕೆ ಕಳಿಸಿದ್ರೆ ಸರಿ ಐತೇನೆ ಅಂತೇಳಿ. ಮೂಲಗಳನ್ನು ಕಂಡುಹಿಡಿರಿ ಅಂದ್ರೆ ಅಪವರ್ತನ ವಿಧಾನ ಹಚ್ಚಬೇಕು. ಈಗ ಅಪವರ್ತನ ವಿಧಾನದಿಂದ ಈ ಒಂದು ಕೊಟ್ಟಿರ್ತಕ್ಕಂಥ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಬೇಕಾಗಿದೆ. ಅದಕ್ಕೆ x square minus 5 x plus 6 ಬರ್ಕೋರಿ ಎಲ್ಲರೂ. ಈಕ್ವಲ್ ಟು ಏನು ಬರಿತೀರಿ? 0 ಬರಿತೀರಿ. ಇಲ್ಲಿ ಮೊದಲನೇ ಪದ ಮತ್ತು ಕೊನೆಯ ಪದ ಗುಣಿಸ್ಕೋರಿ. ಎಕ್ಸ್ ಸ್ಕ್ವೇರ ಮತ್ತು ಆರ ಗುಣಿಸಿದ್ರೆ ಎಷ್ಟಾಯ್ತು? ಆರ್ ಎಕ್ಸ್ ಸ್ಕ್ವೇರ್ ಆಯ್ತು ಇಲ್ಲ? ಈಗ ಏನು ಮಾಡ್ಬೇಕಂದ್ರೆ ನೀವು ಈ ಆರ್ ಎಕ್ಸ್ ಸ್ಕ್ವೇರ್ಗೆ ಅಪವರ್ತನಗಳನ್ನು ತಕ್ಕೋಬೇಕು. ಏನಂತ ತೆಗಿಬೇಕು? 3 ಎಕ್ಸ್ ಮತ್ತು 2 ಎಕ್ಸ್, 3 ಎಕ್ಸ್ ಮತ್ತು 2 ಎಕ್ಸ್, ಹೌದಾ? ಮೂರೆರಡಲೇ ಆರು, ಗುಣಾಕಾರ ಮಾಡಿದ್ರೆ ಆರ್ ಎಕ್ಸ್ ಸ್ಕ್ವೇರ್ ಆಕತಿ. ಆದ್ರೆ ನೋಡ್ರಿ, ಕೂಡಿಸಿದ್ರೆ ಎಷ್ಟು ಆಕೈತೆ? ಅದು 5 ಎಕ್ಸ್ ಆಕತಿ. ಇಲ್ಲಿ 5 ಎಕ್ಸ್ ಇಲ್ಲ, ಮೈನಸ್ 5 ಎಕ್ಸ್ ಐತಿ. ಅದಕ್ಕೆ ಕೂಡಿಸಿದ್ರೆ ಇದು ಮೈನಸ್ 5 ಎಕ್ಸ್ ಆಗಬೇಕು ಅಂದ್ರೆ ಏನು ಮಾಡ್ಬೇಕು? ಇವೆರಡಕ್ಕೂ ಏನು ಮಾಡ್ಬೇಕು? ಚಿಹ್ನೆ ಮೈನಸ್ ತೊಗೋಬೇಕು. ತಿಳಿತಾ ಇಲ್ಲ? ಅಂದ್ರೆ ಅದನ್ನ ಹೊಡಿಯೋದು ಹೆಂಗೆ ಹೊಡಿಬೇಕು? Plus 3 x plus 2 x ಹೊಡಿಬಾರ್ದು, minus 3 x minus 2 x ಹೊಡಿಬೇಕು. ಮತ್ತು ಈಗ ಗುಣಿಸಿ ನೋಡ್ರಿ, ಈಗೂ ಕೂಡ 6 ಎಕ್ಸ್ ಸ್ಕ್ವೇರ್ ಆಕತಿ, ಪ್ಲಸ್ 6 ಎಕ್ಸ್ ಸ್ಕ್ವೇರ್ ಆಗ್ತದೆ. ಇದು ಜಾನ್ಮೆ ಅಥವಾ ಒಂದು ಸಹಜ ಅಥವಾ ಸರಳ ತಿಳುವಳಿಕೆ. ಈ ತಿಳುವಳಿಕೆಯ ಮಟ್ಟ ಇರಲಿಲ್ಲ ಅಂದರೆ ಇದನ್ನು ಹೊಡಿಲಿಕ್ಕೆ ಆಗೋದಿಲ್ಲ. ಇದನ್ನು ರೂಢಿಸ್ಕೋರಿ ಎಲ್ಲರೂ. ನೋಡ್ರಿ, ಮುಂದೆ ಏನು ಬರೆಯೋಣ? X square minus 3 x plus, sorry, minus 3 x minus 2 x ಬರೆಯೋಣ. Minus 3 x minus 2 x plus 6 is equal to ಎಷ್ಟು? 0.
Minus 3x minus 2x plus 6 is equal to 0. ಮೊದಲನೇ ಗುಂಪಿನೊಳಗೆ ಎಕ್ಸ್ ಸಾಮಾನ್ಯ ತೆಗ್ರಿ, ಎಷ್ಟು ಉಳಿತು ನೋಡ್ರಿ, ಎಕ್ಸ್ ಮೈನಸ್ 3 ಉಳಿತು. ನೆಕ್ಸ್ಟ್ ಮೈನಸ್ 2 ಸಾಮಾನ್ಯ ತೆಗಿತೀರಿ, ಎಕ್ಸ್ ಪ್ಲಸ್ ಇದ್ದದ್ದು ಮೈನಸ್ ಆಕತಿ, ಇಲ್ಲಿ ಹೊರಗಡೆ ಮೈನಸ್ ಇರೋದ್ರಿಂದ. ಆಮೇಲೆ ಆರಾಗಿಂದ 2 ತೆಗಿನ 4 ಉಳಿತೈತೆ ಅಂತ ತಿಳ್ಕೊಬಾರ್ದು, ಅಲ್ಲಿ ಗುಣ ಅಪವರ್ತನ ನೋಡ್ಬೇಕು ನೀವು ಅದ್ರದ್ದು. 2 ಎಷ್ಟಲೇ 6 ಬರ್ತೈತಿ, 2 3ಲೆ 6, ಅದಕ್ಕೆ 3 ಇಡ್ರಿ, ಈಕ್ವಲ್ ಟು 0. ಗುಣಿಸಿ ನೋಡಿದ್ರೆ ನೋಡ್ರಿ ಪ್ಲಸ್ 6 ಆಗ್ತೈತೆ, ಅದು ಮೈನಸ್ ಇಂಟು ಮೈನಸ್ ಪ್ಲಸ್ 2 3ಲೆ 6 ಆಗ್ತದೆ. ಇಲ್ಲೂ ಎಕ್ಸ್ ಮೈನಸ್ 3 ಐತಿ, ಇಲ್ಲೂ ಎಕ್ಸ್ ಮೈನಸ್ 3 ಐತಿ. ಈ ಎಕ್ಸ್ ಮೈನಸ್ 3ಯನ್ನು ಸಾಮಾನ್ಯ ತಗೋರಿ, ಉಳಿತೇನಪ್ಪ ನಿಮಗೆ ಇಲ್ಲಿ ಎಕ್ಸ್ ಉಳಿತು, ಇಲ್ಲಿ ಎಷ್ಟು ಉಳಿತು, ಮೈನಸ್ 2 ಉಳಿತು. ಹೀಗಾಗಿ x minus 2 is equal to 0 ಆಯಿತು. X minus 3 into x minus 2 equal to 0. ಆಮೇಲೆ ಈಗ ಪ್ರತಿಯೊಂದು ಅಪವರ್ತನ 0 ಹೋಲಿಸ್ಕೋಬೇಕು. ಆದ್ದರಿಂದ ಎಕ್ಸ್ ಮೈನಸ್ 3 ಈಕ್ವಲ್ ಟು 0 ಅಥವಾ ಎಕ್ಸ್ ಮೈನಸ್ 2 ಈಕ್ವಲ್ ಟು ಎಷ್ಟು, 0. ಅಂದರೆ ಪರಿಹಾರ ನಿಮಗೆ ಎಕ್ಸ್ is equal to 3 ಅಥವಾ ಎಕ್ಸ್ is equal to ಎಷ್ಟು ಬರಿತೀವಿ, 2 ಬರೀತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ನೋಡ್ರಿ, ಮೂಲಗಳನ್ನು ಕಂಡುಹಿಡಿಯೋದು ಒಂದು ಖಚಿತವಾಗಿ ಪ್ರಶ್ನೆ ಇರ್ತದೆ ನಿಮ್ಮ ವಾರ್ಷಿಕ ಪರೀಕ್ಷೆಗೆ. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ಸಮಸ್ಯೆಗಳನ್ನು ಪ್ರಾಕ್ಟೀಸ್ ಮಾಡಿ ಈ ವಿಧಾನವನ್ನು ಎಲ್ಲರೂ ರೂಢಿಸ್ಕೊಡ್ರಿ. ಮುಂದಿನ ಪ್ರಶ್ನೆ, 2x square plus x minus 6 equal to 0. 2x square plus x minus 6 is equal to 0 ಇದೆ. ಸಮೀಕರಣ ಎಲ್ಲರೂ ಹಾಕ್ಕೊಳ್ರಿ. ಮೊದಲನೇ ಪದ 2x square ಐತಿ, ಕೊನೆಯದು ಎಷ್ಟೈತಿ, ಮೈನಸ್ 6 ಐತಿ. 2 6ಲೆ 12, ಆದ್ರೆ ಮೈನಸ್ 12 ಬರಿಬೇಕು. ಮೈನಸ್ 12 ಎಕ್ಸ್ ಸ್ಕ್ವೇರ್. ಇಲ್ಲಿ ಎಕ್ಸ್ ಹೊಡಿಯೋದು ಹೆಂಗೆ ಏನು ವಿಚಾರ ಮಾಡಂಗಿಲ್ಲ, ಅದು ಎಕ್ಸ್ ಇಂಟು ಎಕ್ಸ್ ಬರ್ತಿರ್ತೈತಿ. 12 ಹೆಂಗೆ ಹೊಡಿಬೇಕು ಅಂತ ನೋಡ್ಬೇಕು ನಾವು. 6 2ಲೆ ಬರ್ತೈತಿ, 4 3ಲೆ ಬರ್ತೈತಿ, 12 1ಲೆ ಬರ್ತೈತಿ. ಯಾವ್ದು ಇಲ್ಲಿ ಸೂಕ್ತ ಆಗ್ತೈತಿ ನೋಡ್ಬೇಕು. 4 3 ಸೂಕ್ತ ಆಗ್ತೈತಿಲ್ಲ ನೋಡ್ರಿ, 4 ಎಕ್ಸ 3 ಎಕ್ಸ ಬರ್ಕೋತೇನೆ ನಾನು. ಈಗ ನೋಡ್ರಿ ಏನು ಬರ್ಬೇಕು ಇಲ್ಲಿ, ಪ್ಲಸ್ ಎಕ್ಸ್ ಬರ್ಬೇಕು. ಅಂದ್ರೆ ಇಲ್ಲಿ ಯಾವ್ದು ಚಿಹ್ನೆ ಇರ್ತೈತಿಲ್ಲ ಅದು ಇಲ್ಲಿ ಯಾವ್ದು ಅಂಕಿ ದೊಡ್ಡದಿರ್ತೈತಿಲ್ಲ ಅದಕ್ಕೆ ಇರ್ಬೇಕು. ಅಂದ್ರೆ ಇದು ಪ್ಲಸ್ ಎಕ್ಸ್ ಆತು. ಕಳಿಬೇಕಾ ಕೂಡಿಸ್ಬೇಕು ಈಗ ನೀವು. ಈಗ ನೋಡ್ರಿ ಎರಡು ಕಳಿಬೇಕಂದ್ರೆ ಏನಾಗಬೇಕಿದು, ಮೈನಸ್ ತೊಗೋಬೇಕು ಇನ್ನೊಂದು. ಈಗ ನೋಡ್ರಿ ಪ್ಲಸ್ 4 ಎಕ್ಸ ಮೈನಸ್ 3 ಎಕ್ಸ್ ಎರಡು ಕೂಡ್ಸ್ಕೊಂಡ್ಬಿಟ್ರೆ ನಿಮ್ಗೆ ಪ್ಲಸ್ ಎಕ್ಸ ಬರ್ತದೆ. ಇವೆರಡು ಕೂಡಿಸಿದ್ರೆ ಎಷ್ಟು ಬರ್ತೈತಿ, ಪ್ಲಸ್ ಎಕ್ಸ ಬರ್ತೈತಿ. ಆಮೇಲೆ ಗುಣಾಕಾರ ಮಾಡಿ ನೋಡ್ರಿ, ಮೈನಸ್ 12 ಎಕ್ಸ್ ಸ್ಕ್ವೇರ್ ಬರ್ತದೆ, ಮೈನಸ್ 12 ಎಕ್ಸ್ ಸ್ಕ್ವೇರ್ ಬರ್ತದೆ. ಈ ತಿಳುವಳಿಕೆ ಇದು ಗ್ರಹಿಸಬೇಕು ನೀವೆಲ್ಲರೂ, ಇದನ್ನು ಅರ್ಥ ಮಾಡ್ಕೋಬೇಕು. ಒಂದೇ ಸಲಕ್ಕೆ ಅರ್ಥ ಆಗಲಿಲ್ಲ ನಿಮ್ಮ ಶಿಕ್ಷಕರಿಗೆ ಕೇಳಬೇಕು, ಅಥವಾ ನಿಮ್ಮ ಫ್ರೆಂಡ್ಸಿಗೆ ಕೇಳಬೇಕು, ಅಥವಾ ನೀವೇ ನಿಮ್ಮ ತಲೆಯನ್ನು ಉಪಯೋಗಿಸಬೇಕು. ಸೊ ಈ ಒಂದು ಏನು ಮೊದಲನೇ ಪದ ಕೊನೆ ಪದ ಗುಣಿಸಿದ ಕೊನೆ ಪದವನ್ನು ಗುಣಿಸಿದ ನಂತರ ಅದನ್ನು ಮಧ್ಯ ಪದವನ್ನು ಬಿಡಿಸ್ಕೊಳ್ತಕ್ಕಂತಹ ಕ್ರಮ ಏನಿದೆಯಲ್ಲ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಡ್ರಿ. ಇದನ್ನು ಅರ್ಥ ಮಾಡ್ಕೊಳ್ಳಾರ್ದೆ ಮುಂದಿನ ಯಾವುದೇ ಹಂತವನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೂ ಕೂಡ ಯಾವುದೇ ಉಪಯೋಗಕ್ಕೆ ಬರೋದಿಲ್ಲ ಅನ್ನೋದನ್ನು ಎಲ್ಲರೂ ತಿಳ್ಕೊರಿ. ಈಗ 2x square ಹಾಗೆ ಬರೆಯೋಣ. ಮುಂದೆ ಏನು ಬರಿಬೇಕು ನಾವು, ಏನು ಬರಿಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಪ್ಲಸ್ ಎಕ್ಸ್ದ ಬದಲಿ ಇಲ್ಲಿ ಪ್ಲಸ್ ಎಕ್ಸ್ ಐತೆ, ಪ್ಲಸ್ ಎಕ್ಸ್ದ ಬದಲಿ ಏನು ಬರೆಯೋರ್ದಿವಿ, ಪ್ಲಸ್ 4x minus 3x. ನಡಿಯೊಂದು plus ಹಾಕೋದಿಲ್ಲ, ಅದು ನಂಗೆ ಬರಿತೀನಿ ಪ್ಲಸ್ 4x ಬರಿತೀನಿ, ಅದು ಮೈನಸ್ ಹಾಕೈತಿಲ್ಲ, ಪ್ಲಸ್ ಇಂಟು ಮೈನಸ್ ಅಂದ್ರೆ ಮೈನಸ್ 3x ಬರೀನೋ, ಮೈನಸ್ 6 is equal ಎಷ್ಟು ಬರೀನ, 0 ಬರೀನೋ.
ಬರಿಬೇಕೆಲ್ಲರೂ. ಮೊದಲನೇ ಗುಂಪಿನಾಗ 2x ಸಾಮಾನ್ಯ ಐತಿ. 2x ಸಾಮಾನ್ಯ ತೆಗೆದ್ರೆ ಉಳಿತೈತೆ ಎಷ್ಟ? ಎಕ್ಸ್ ಉಳಿತು. ಇಲ್ಲಿ ಎಷ್ಟು ಉಳಿತು ನೋಡ್ರಿ? 2 ಉಳಿತು. ಆಮೇಲೆ ಮುಂದಿನದ್ರಾಗ 3 ಸಾಮಾನ್ಯ ತೆಗೀರಿ, 3 ಸಾಮಾನ್ಯ ತೆಗೀರಿ, ಎಷ್ಟು ಉಳಿತದ ಅನ್ನೋದನ್ನು ಸ್ವಲ್ಪ ನೋಡಿರಿ. ಎಕ್ಸ್ ಎಷ್ಟು? ಪ್ಲಸ್ 2 ಈಕ್ವಲ್ ಟು ಎಷ್ಟು ಆಕತಿ? 0 ಆಕತಿ. ಇಲ್ಲೂ ಎಕ್ಸ್ ಪ್ಲಸ್ 2 ಐತಿ, ಇಲ್ಲೂ ಎಕ್ಸ್ ಪ್ಲಸ್ 2 ಐತಿ. ಎಕ್ಸ್ ಪ್ಲಸ್ 2 ಅನ್ನು ಪೂರ್ತಿ ಸಾಮಾನ್ಯ ತೆಗೋಣ, ಎಕ್ಸ್ ಪ್ಲಸ್ 2 ಸಾಮಾನ್ಯ ತೆಗೋಣ. 2x minus 3 is equal to ಎಷ್ಟು ಆತು ಹೇಳ್ರಿ? 0 ಆಯ್ತು. ಅಂದರೆ ಎಕ್ಸ್ ಪ್ಲಸ್ 2 ಈಕ್ವಲ್ ಟು 0, ಎಕ್ಸ್ plus 2 equal to 0 ಅಥವಾ 2x minus 3 is equal to ಎಷ್ಟು? 0. ಪ್ರತಿಯೊಂದು ಸಮೀಕರಣವನ್ನು 0ಗೆ ಹೋಲಿಸ್ಕೊಂಡ್ವಿ. ಅಂದರೆ ಎಕ್ಸ್ is equal to ಎಷ್ಟು? ಮೈನಸ್ 2 ಅಥವಾ 2x is equal to ಎಷ್ಟು ಬಂತು? ಪ್ಲಸ್ 3 ಬಂತು. ಹಾಗಾಗಿ ಎಕ್ಸನ ಬೆಲೆ ಮೈನಸ್ 2 ಆಗ್ತದೆ ಅಥವಾ ಎಕ್ಸನ ಬೆಲೆ ಎಷ್ಟಾಗ್ತದೆ? 3 ಎರಡು ಅಂಶ ಆಗ್ತದೆ. ಹಾಗಾಗಿ ಕೊಟ್ಟಿರತಕ್ಕಂತಹ ವರ್ಗ ಸಮೀಕರಣದ ಮೂಲಗಳು ಮೈನಸ್ 2 ಮತ್ತು 3 ಎರಡು ಅಂಶ ಆಗ್ತದೆ. ಇಷ್ಟು ಬಿಡಿಸಿಟ್ರೆ ಸಾಕು. ಅಥವಾ ಪರಿಹಾರ ಅಂತ ಹೇಳಿ ಲಾಸ್ಟಿಗೆ ಮೈನಸ್ 2 ಮತ್ತು 3 ಎರಡು ಅಂಶ ಅಂತ ಬರೆದ್ರೂ ಏನು ತಪ್ಪಿಲ್ಲ. ಸೊ ಇಷ್ಟು ಮಾಡಿದರೆ ನಿಮಗೆ 2 ಅಂಕಕ್ಕೆ ಯಾವುದೇ ಥರನಾಗಿರ್ತಕ್ಕಂಥ ಕೊರತೆ ಇಲ್ಲ. 2 ಅಂಕಕ್ಕೆ ಈ ಪ್ರಶ್ನೆ ಬರುತ್ತೆ. ಸರಿ, ಮುಂದಿನ ಒಂದು ಪ್ರಶ್ನೆ. X square plus 9x plus 18 equal to 0. X square plus 9x plus 18 is equal to ಎಷ್ಟು? 0 ಇದೆ. ಇಲ್ಲಿ ಮೊದಲನೇ ಪದ ಮತ್ತು ಕೊನೆಯ ಪದ ಗುಣಿಸಿದರೆ 18 ಎಕ್ಸ್ ಸ್ಕ್ವೇರ್ ಆಗ್ತದೆ. ಮೊದಲನೇ ಪದ ಮತ್ತು ಕೊನೆಯ ಪದವನ್ನು ಗುಣಿಸಿದರೆ ಎಷ್ಟಾಕತಿ? 18 ಎಕ್ಸ್ ಸ್ಕ್ವೇರ್ ಆಗ್ತದೆ. ಹೌದಾ? 18ನ್ನು 6 ಮೂರಲೇ ಒಡೆಯಕ್ಕೆ ಬರ್ತೈತಿ, 9 ಎರಡಲೇ ಬರ್ತದೆ, ಆಮೇಲೆ 9 ಎರಡಲೇ 2 ಒಂಬತ್ತಲೇ ಎಲ್ಲ ಒಂದಪ್ಪ, ಆಮೇಲೆ 18 ಒಂದಲೇ ಬರ್ತದೆ. 3 ಅನುಕೂಲತೆಗಳು ಅಥವಾ 3 ಸಾಧ್ಯತೆಗಳದಾವೆ. ಅದು 9 ಎಕ್ಸ್ಗೆ ಟ್ಯಾಲಿ ಆಗ್ಬೇಕು ನಮಗೆ. ಅದಕ್ಕೆ ಯಾವುದು? ಹಾಂ, 6 3 ನೋಡಿ, 6 ಎಕ್ಸ್ ಮತ್ತು 3 ಎಕ್ಸ್ ಹೊಡಿಯೋನು. 6 ಎಕ್ಸ್ 3 ಎಕ್ಸ್ ಚಿಹ್ನೆ ಯಾವ್ದು ತೊಗೋಬೇಕು ಅನ್ನೋದನ್ನು ಪ್ರಶ್ನೆ ಬರ್ತೈತಿ ಇಲ್ಲಿ. ಕೂಡಿಸಿದ್ರೆ 9 ಎಕ್ಸ್ ಆಗ್ಬೇಕಂದ್ರೆ 2 ಪ್ಲಸ್ ತೊಗೋಬೇಕು. ಪ್ಲಸ್ 9 ಎಕ್ಸ್ ಆತೋ ಇಲ್ಲೋ, ಗುಣಾಕಾರ ಮಾಡಿದ್ರೆ ನೋಡ್ರಿ 18 ಎಕ್ಸ್ ಸ್ಕ್ವೇರ್ ಬಂದೇ ಬರ್ತದೆ. ಇಷ್ಟು ನೀವು ನಿಮ್ಮತನವನ್ನು ಇಲ್ಲಿ ಬಳಸಬೇಕು. ಸರಿ, ಎಕ್ಸ್ ಸ್ಕ್ವೇರನ್ನು ಬರೆಯೋಣ ಹೇಗಿದ್ದ ಹಾಗೆ 6x 3x ಬರೀರಿ, ಪ್ಲಸ್ ಚಿಹ್ನೆ ಹಾಕಿ, ಪ್ಲಸ್ 6x plus 3x. ಈ 9 ಎಕ್ಸನ್ನು ಪ್ಲಸ್ 6x ಮತ್ತು ಪ್ಲಸ್ 3x ಅಂತ ಬರ್ಕೊಂಡ್ವಿ. ಪ್ಲಸ್ 18 ಈಕ್ವಲ್ ಟು ಎಷ್ಟು? 0. ಬರೆದ್ರೆ ಎಲ್ಲರೂ ವಿಂಗಡಿಸಿ, ಎಲ್ಲರೂ ಬರಿತಾ ಇದ್ದೀರಿ ಲಾಸ್ಟ್ದವರು, ನೀವೆಲ್ಲ ಬರೆಯತ್ತಾರಪ್ಪ. ಸರಿ, ಇನ್ನು ಈ ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೀರಿ, ಎಕ್ಸ್ ಪ್ಲಸ್ 6. ಆಮೇಲೆ ಎರಡನೇ ಗುಂಪಿನಾಗ 3 ಸಾಮಾನ್ಯ ತೆಗೀರಿ. ಇಲ್ಲಿದ್ದು 3 ಸಾಮಾನ್ಯ ತೆಗೆದ್ರೆ ಎಷ್ಟು ಉಳಿತೈತೆ ನೋಡ್ರಿ? X plus 6 is equal to ಎಷ್ಟು? 0 ಆಗ್ತದೆ. ಹೌದಾ?
ಈ ಎರಡರೊಳಗೆ ಈ ಎರಡು ಕಡೆ ಎಕ್ಸ್ ಪ್ಲಸ್ 6 ಐತ್ಲೆ, ಅದನ್ನ ಪೂರ್ತಿ ಸಾಮಾನ್ಯ ತೆಗೀರಿ. ಎಕ್ಸ್ ಪ್ಲಸ್ ಆರನ್ನು ಸಾಮಾನ್ಯ ತೆಗೆದುಬಿಟ್ರೆ, ಎಕ್ಸ್ ಪ್ಲಸ್ ಆರನ್ನು ಸಾಮಾನ್ಯ ತೆಗೆದ್ರೆ ಉಳಿತೈತೆ ಎಷ್ಟು ರೂಪಾಯಲ್ಲಿ? ಎಕ್ಸ್ ಪ್ಲಸ್ 3 ಉಳಿತು. ಈಕ್ವಲ್ ಟು ಎಷ್ಟಾಯ್ತು? 0 ಆಯಿತು. ಅಂದರೆ ಎಕ್ಸ್ ಪ್ಲಸ್ 6 is equal to 0, x plus 6 equal to 0 ಅಥವಾ ಎಕ್ಸ್ ಪ್ಲಸ್ 3 ಈಕ್ವಲ್ ಟು ಎಷ್ಟಾಯ್ತು? 0 ಆಯಿತು. ಅಂದರೆ x is equal to -6, x is equal to -6 ಅಥವಾ ಎಕ್ಸ್ is equal to ಎಷ್ಟು? -3 ಅನ್ನೋದನ್ನು ನೋಡ್ತೀವಿ. ಇದಿಷ್ಟು ನಮಗೆ ಪರಿಹಾರ. ಆದ್ದರಿಂದ ಕೊಟ್ಟಿರ್ತಕ್ಕಂಥ ಸಮೀಕರಣದ ಮೂಲಗಳು -6 ಮತ್ತು -3 ಆಗ್ತವೆ ಅನ್ನೋದನ್ನು ನೋಡ್ತೀವಿ. ಮುಂದಿನ ಪ್ರಶ್ನೆಗೆ ಸಾಗೋಣ. X square plus 3x plus 2 equal to 0. X square plus 3x plus 2 is equal to 0. ಭಾಳ ಸುಲಭ ಇದೆ, ಭಾಳ ಸುಲಭ ಇದೆ. ಏನು ನಾವು ಪಕ್ಕಕ್ಕೆ ಬರ್ಕೊಳ್ಳೋದನ್ನು ಮಾಡ್ಬೋದು. ಮೂರು ಎಕ್ಸನ್ನು ಹೆಂಗೆ ಹೊಡಿತೀರಿ? ಇದು ನೋಡಿ, ಎರಡು ಎಕ್ಸ್ ಸ್ಕ್ವೇರ್ ಬರ್ತೈತಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಹೆಂಗೆ ಹೊಡಿತೀರಿ? 2x plus x. ಎರಡು ಎಕ್ಸ್ದಾಗ ಒಂದು ಎಕ್ಸ್ ಕೂಡಿಸಿದ್ರೆ ಮೂರು ಎಕ್ಸ್ ಬರ್ತದೆ. 2x plus x ಅಂದ್ರೆ 3x ಆಯ್ತು. ಗುಣಾಕಾರ ಮಾಡಿದರೆ ಎರಡು ಎಕ್ಸ್ ಸ್ಕ್ವೇರ್ ಆಯ್ತು. ಪ್ಲಸ್ ಎಷ್ಟು ಬರೆಯೋಣ? ಎರಡು ಬರೆಯೋಣ. ಎರಡು ಈಕ್ವಲ್ ಟು ಎಷ್ಟು? 0. ಮೊದಲನೇ ಗುಂಪಿನಲ್ಲಿ ಎಕ್ಸನ್ನು ಸಾಮಾನ್ಯ ತರೋಣ. ಎಕ್ಸನ್ನು ಸಾಮಾನ್ಯ ತಂದರೆ ಎಷ್ಟು? ಎಕ್ಸ್ ಪ್ಲಸ್ 2 ಉಳಿತು. ಆಮೇಲೆ ಎರಡನೇ ಗುಂಪಿನೊಳಗೆ ಏನು ಸಾಮಾನ್ಯ ತರೋಣ? ಒಂದು ಸಾಮಾನ್ಯ ತರೋಣ. ಒಂದನ್ನು ಸಾಮಾನ್ಯ ತಂದರೆ ಏನು ಉಳಿತು ನೋಡ್ರಿ? ಎಕ್ಸ್ ಪ್ಲಸ್ 2 ಉಳಿತು. ಈಕ್ವಲ್ ಟು ಎಷ್ಟಾಯ್ತು? 0 ಆಯಿತು. X into bracket x plus 2 plus 1 into bracket x plus 2 equal to 0. ಬರದ್ರಾ? ಸರಿ. ಇನ್ನೇನು ಸಾಮಾನ್ಯ ತಗೋತೀರಿ? ಎಕ್ಸ್ ಪ್ಲಸ್ 2 ಎರಡೂ ಕಡೆ ಐತೆ. ಈ ಎಕ್ಸ್ ಪ್ಲಸ್ 2 ಅನ್ನು ಸಾಮಾನ್ಯ ತಗೋರಿ. ಎಕ್ಸ್ ಪ್ಲಸ್ 2 ಸಾಮಾನ್ಯ ತೊಗೊಂಡ್ಮೇಲೆ ಉಳಿತದ ಎಷ್ಟು ನನಗೆ? ಎಕ್ಸ್ ಪ್ಲಸ್ 1 ಉಳಿತದ. ಈಕ್ವಲ್ ಟು ಎಷ್ಟಾಯಿತು? 0 ಆಯಿತು. ಅಂದರೆ ಎಕ್ಸ್ ಪ್ಲಸ್ 2 ಈಕ್ವಲ್ ಟು 0 ಅಥವಾ ಏನಾಗ್ತೈತಿ? ಎಕ್ಸ್ ಪ್ಲಸ್ 1 ಈಕ್ವಲ್ ಟು ಎಷ್ಟು? 0 ಆಗ್ತದೆ. ಆದ್ದರಿಂದ ಎಕ್ಸ್ is equal to ಎಷ್ಟು? -2 ಅಥವಾ ಎಕ್ಸ್ is equal to ಎಷ್ಟು? -1 ಅನ್ನೋದನ್ನು ನಾವು ನೋಡ್ತೀವಿ. ಎಕ್ಸ್ ಈಕ್ವಲ್ ಟು -2 ಅಥವಾ ಎಕ್ಸ್ is equal to ಎಷ್ಟು? -1 ಅನ್ನೋದು ನಮಗೆ ತಿಳಿದು ಬರ್ತದೆ. ಇದು ಒಂಬತ್ತನೇ ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ, x square minus 9x plus 20 is equal to 0. X square minus 9x plus 20 equal to 0. ಸರಿ, ಈಗ ಎಕ್ಸ್ ಸ್ಕ್ವೇರ್ ಮತ್ತು 20 ಗುಣಿಸಿದ್ರೆ ಎಷ್ಟು ಬಂತು? 20 ಎಕ್ಸ್ ಸ್ಕ್ವೇರ್ ಬರ್ತದ. ಎಕ್ಸ್ ಸ್ಕ್ವೇರ್ ಮತ್ತು 20ನ್ನು ಗುಣಿಸಿದ್ರೆ ಎಷ್ಟು ಬರ್ತದ? 20 ಎಕ್ಸ್ ಸ್ಕ್ವೇರ್ ಬರ್ತದ. 20 ಎಕ್ಸ್ ಸ್ಕ್ವೇರನ್ನು ಅಂದರೆ ವಿಶೇಷವಾಗಿ 20ನ್ನು ಹತ್ತೆರಡಲೇ ಐದು ನಾಲ್ಕಲೇ ಆಮೇಲೆ 21ಲೇ ಮೂರು ಸಾಧ್ಯತೆ ಅದಾವೆ.
ಐದು ನಾಲ್ಕಲೆ ಹೇಳತ್ತೀರಿ. ಅಂದ್ರೆ ಐದು ಎಕ್ಸ್ ಮತ್ತು ನಾಲ್ಕು ಎಕ್ಸ್ ಹೇಳತ್ತೆ. ಇವೆರಡು ಕೂಡಿಸಿದ್ರೆ ಏನು ಬಂತು ನಮಗೀಗ? ಪ್ಲಸ್ ಒಂಬತ್ತು ಎಕ್ಸ್. ಆದರೆ ಇಲ್ಲಿ ಪ್ಲಸ್ ಒಂಬತ್ತು ಎಕ್ಸ್ ಇಲ್ಲ, ಅದಕ್ಕೇನು ಮಾಡೋದು? ಎರಡು ಚಿಹ್ನೆ ಏನು ಮಾಡಬೇಕು? ಮೈನಸ್. ಇದನ್ನು ಮೈನಸ್ ತೊಗೊಳ್ಳೋದು, ಇದನ್ನು ಮೈನಸ್ ತೊಗೊಳ್ಳೋದು. ಈಗ ಏನಾಕತಿ? ಮೈನಸ್ ಒಂಬತ್ತು ಎಕ್ಸ್. ಗುಣಾಕಾರ ಮಾಡಿದ್ರೆ ಪ್ಲಸ್ 20 ಎಕ್ಸ್ ಸ್ಕ್ವೇರ್ ಬರ್ತೈತೆ ಇಲ್ಲಿ ನೋಡ್ರಿ. ಮೈನಸ್ ಇಂಟು ಮೈನಸ್ ಪ್ಲಸ್, ಐದು ನಾಲ್ಕಲೆ 20, ಎಕ್ಸ್ ಇಂಟು ಎಕ್ಸ್ ಅಂದರೆ ಎಷ್ಟು? X square. ಇಷ್ಟು ಸಾಮರ್ಥ್ಯವನ್ನು ಎಲ್ಲರೂ ಬೆಳೆಸ್ಕೋಬೇಕು. ಎಷ್ಟೇ ನೀವು ಏನು ಕ್ಲಿಷ್ಟತೆ, ಎಷ್ಟೇ ನೀವು ಗಣಿತದಲ್ಲಿ ನಮಗೆ ಹೆಚ್ಚಿಂದ ಆಗೋದಿಲ್ಲಪ್ಪ ಅಂದ್ರೂ ಕನಿಷ್ಠ ಇಷ್ಟು ಮಾಡಬೇಕು. ಈಗ ನೋಡಿರಿ, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಬರ್ಕೋರಿ. ಆಮೇಲೆ ಮೈನಸ್ ಒಂಬತ್ತು ಎಕ್ಸನ್ನು ಹೆಂಗೆ ಬರೀಬೇಕು? ಮೈನಸ್ ಐದು ಎಕ್ಸ್ ಮೈನಸ್ ಎಷ್ಟು? ನಾಲ್ಕು ಎಕ್ಸ್ ಬರೆಯೋಣ. ನಡುವಿನ ಪ್ಲಸ್ ಬಿಡೋಣ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಕೈತೆ ಅದು. ಪ್ಲಸ್ ಎಷ್ಟು ಬರೆಯೋಣ? 20 ಈಕ್ವಲ್ ಟು ಎಷ್ಟು? 0. ಮೊದಲನೇ ಗುಂಪಿನಲ್ಲಿ ಏನನ್ನ ಸಾಮಾನ್ಯ ತೆಗಿಬೇಕು? ಎಕ್ಸ್ ಸಾಮಾನ್ಯ ತೆಗಿಬೇಕು. ಉಳಿತದೆ ಎಷ್ಟು? ಎಕ್ಸ್ ಮೈನಸ್ ಐದು. ಇನ್ನು ಎರಡನೇ ಗುಂಪಿನಲ್ಲಿ ಏನು ಸಾಮಾನ್ಯ ತರ್ತೀರಿ? ನಾಲ್ಕು ಸಾಮಾನ್ಯ ತರ್ತೀರಿ. ಉಳಿತದೆ ಎಷ್ಟು? ಎಕ್ಸ್ ಮೈನಸ್ ಫೈವ್ ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯಿತು. ಈಗ ಇಲ್ಲಿಯೂ ಎಕ್ಸ್ ಮೈನಸ್ ಫೈವ್ ಇದೆ, ಇಲ್ಲಿಯೂ ಕೂಡ ಎಕ್ಸ್ ಮೈನಸ್ ಫೈವ್ ಇದೆ. ಎಕ್ಸ್ ಮೈನಸ್ ಐದನ್ನು ಸಾಮಾನ್ಯ ತಂದ್ರೆ ಉಳಿತದ ಎಷ್ಟಪ್ಪ ಅಂದರೆ ಎಕ್ಸ್ ಮೈನಸ್ ನಾಲ್ಕು ಉಳಿತದ, ಈಕ್ವಲ್ ಟು ಏನು? 0. ಈಗ ಎಕ್ಸ್ ಮೈನಸ್ ಐದು equal to zero, X minus ಐದು ಈಕ್ವಲ್ ಟು ಝೀರೋ ಅಥವಾ ಎಕ್ಸ್ ಮೈನಸ್ ನಾಲ್ಕು ಈಕ್ವಲ್ ಟು ಎಷ್ಟು ಬರ್ತದ? ಝೀರೋ ಬರ್ತದ. ಹಾಗಾಗಿ ಎಕ್ಸ್ is equal to ಎಷ್ಟು ಬರೀತೀರಿ? ಐದು ಅಥವಾ ಇನ್ನೊಂದು ಬೆಲೆ ಎಕ್ಸ್ is equal to ಎಷ್ಟು ಬರೆಯೋಣ? ನಾಲ್ಕು ಬರೆಯೋಣ. ಹಾಗಾಗಿ ಕೊಟ್ಟಿರುವ ವರ್ಗ ಸಮೀಕರಣದ ಮೂಲಗಳು ಐದು ಮತ್ತು ನಾಲ್ಕು ಅನ್ನೋದನ್ನು ನೋಡ್ತೀವಿ. ಮುಗಿಸಿದ್ರಿ ಎಲ್ಲರೂ? ಸರಿ, ಮುಂದಿನ ಪ್ರಶ್ನೆ. ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಆರು ಈಕ್ವಲ್ ಟು ಝೀರೋ. ಪಕ್ಕಕ್ಕೇನೋ ಬರ್ಕೊಳ್ಳೋದು ಬೇಡ, ನೇರವಾಗಿ ಇಟ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಏನು ಬರೀನು? Minus three X minus two X ಎರಡು ಕೂಡಿಸಿ ನೋಡ್ರಿ, ಮೈನಸ್ ಐದು ಎಕ್ಸ್ ಬರ್ತೈತೋ ಇಲ್ಲೋ? Minus three X minus two X ಕೂಡಿಸಿದ್ರೆ minus X ಐದು ಎಕ್ಸ್ ಬರ್ತದೆ. ಪ್ಲಸ್ ಆರು ಈಕ್ವಲ್ ಟು ಎಷ್ಟು ಬರೆಯೋಣ? ಝೀರೋ ಬರೆಯೋಣ. ಮೊದಲನೆಯ ಗುಂಪಿನಲ್ಲಿ ಏನನ್ನ ಸಾಮಾನ್ಯ ತೆಗಿತೀರಿ? ಎಕ್ಸನ್ನು ಸಾಮಾನ್ಯ ತೆಗಿತೀರಿ. ಎಕ್ಸ್ ಸಾಮಾನ್ಯ ತೆಗೆದ್ರೆ ಉಳಿತದ ಎಷ್ಟು? ಎಕ್ಸ್ ಮೈನಸ್ ಮೂರು ಉಳಿತದ. ಅರ್ಥ ಆಯ್ತಾ ಎಲ್ಲರಿಗೂ? ಇನ್ನು ಎರಡನೇ ಗುಂಪಿನೊಳಗೆ ಏನನ್ನ ಸಾಮಾನ್ಯ ತೆಗೋಣ? ಮೈನಸ್ ಎರಡನ್ನು ಸಾಮಾನ್ಯ ತಗೋಣ. ಮೈನಸ್ ಎರಡನ್ನು ಸಾಮಾನ್ಯ ತೆಗೆದ್ರೆ ಇಲ್ಲಿ ಎಷ್ಟು ಉಳಿತೈತಿ? ಎಕ್ಸ್ ಉಳಿತೈತಿ. ಪ್ಲಸ್ ಇದ್ದೇನಾಕತಿ? ಮೈನಸ್ ಆರು ಈಕ್ವಲ್ ಟು ಎಷ್ಟು? ಝೀರೋ ಆಗ್ತದೆ. ಹಾಂ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ, ನೀವು ಹೇಳೋದು ಕರೆಕ್ಟ್ ಐತೆ. ಎರಡು ಎಷ್ಟಲೇ ಎರಡು ಮೂರಲೇ ಆರಲ್ಲ ಇದು? ಸರಿ. ಹಾಂ, ಮೂರು is equal to zero ಆಯ್ತು. ಇಲ್ಲೂ ಎಕ್ಸ್ ಮೈನಸ್ ತ್ರೀ ಐತಿ, ಇಲ್ಲೂ ಕೂಡ ಎಕ್ಸ್ ಮೈನಸ್ ತ್ರೀ ಐತಿ. ಎಕ್ಸ್ ಮೈನಸ್ ತ್ರೀ ಏನು ಮಾಡಿರಿ? ಸಾಮಾನ್ಯ ತೊಗೊಂಬರ್ರಿ. ಎಷ್ಟು ಉಳಿತು ನೋಡ್ರಿ? X minus two is equal to ಎಷ್ಟಾಯ್ತು? ಝೀರೋ ಆಯ್ತು.
ಈಗ ಪ್ರತಿಯೊಂದು ಅಪವರ್ತನವನ್ನು ಸೊನ್ನೆಗೆ ಹೋಲಿಸ್ಕೋರಿ. ಎಕ್ಸ್ ಮೈನಸ್ 3 is equal to 0 ಅಥವಾ ಎಕ್ಸ್ ಮೈನಸ್ 2 is equal to 0. X is equal to 3 ಅಥವಾ ಎಕ್ಸ್ is equal to ಎಷ್ಟು? 2. ಇಲ್ಲಿ ವಾಯ್ ಬರಲ್ಲಪ್ಪ. ಎಕ್ಸ್ ಈಕ್ವಲ್ ಟು 3 ಅಥವಾ ಎಕ್ಸ್ is equal to 2 ಅಂತಕ್ಕಂಥದ್ದು ನಮಗೆ ಕಾಣಿಸ್ತದೆ. ಹಾಂ, ಇನ್ನು ನಿಮಗೆ ಎರಡು ಪ್ರಶ್ನೆಗಳಿದೆ ನೋಡಿ. ಈಗ ಇದೇ ಸರಣಿಯೊಳಗೆ ಮುಗಿಸೋಣ ನೋಡ್ರಿ ಅದನ್ನ. X square plus 4 x minus 60 is equal to ಎಷ್ಟಿದೆ? 0 ಇದೆ. X square plus 4 x minus 60 equal to 0. X square ಮತ್ತು ಮೈನಸ್ 60 ಗುಣಿಸಿದ್ರೆ ಮೈನಸ್ 60 ಎಕ್ಸ್ ಸ್ಕ್ವೇರ್, ಮೈನಸ್ 60 ಎಕ್ಸ್ ಸ್ಕ್ವೇರ್, ಹೌದಾ? ಈಗ ಇದನ್ನು ಹೆಂಗೆ ಹೊಡಿಬೇಕು? ಹಾಂ, ಭಾಳಷ್ಟು ಸಾಧ್ಯತೆಗಳದಾವ. 32ಲೆ, 15 ನಾಲ್ಕಲೆ, 61ಲೆ, ಆಮೇಲೆ ಹತ್ತಾರಲೆ. ಯಾವ್ದು ಅನುಕೂಲ? ಹತ್ತಾರಲೆ 10 ಎಕ್ಸ್, 6 ಎಕ್ಸ್ ಅನುಕೂಲ, ಹೌದಲ್ಲ? ನೋಡ್ರಿ, ಏನು ಮಾಡ್ಬೇಕು ಚಿಹ್ನೆ? 10 ಎಕ್ಸ್ದಾಗ 6 ಎಕ್ಸ್ ಕಳೆದ್ರೆ ಎಷ್ಟು ಬರ್ತೈತಿ? 4 ಎಕ್ಸು. ಗುಣಾಕಾರ ಮಾಡಿದ್ರೆ ಮೈನಸ್ 60 ಎಕ್ಸ್ ಬರ್ಬೇಕು. ಈ ರೀತಿ ಬರ್ಕೋಬೇಕು. ಇದು ಹಿಂಗಂದ್ರೆ ಏನಿದು? ಪ್ಲಸ್ 10 ಎಕ್ಸ, ಆಮೇಲೆ ಪ್ಲಸ್ ಬ್ರಕೆಟ್ ಮೈನಸ್ 6 ಎಕ್ಸ್ ಹಿಂಗೆ ಹೊಡ್ಕೊಂಡಿವಿ ಅಂದಂಗೆ ಇದು, ಹೌದಾ ಇಲ್ಲ? ಆ್ಯಕ್ಚುಲಿ ಅವುಗಳನ್ನ ಕೂಡಿಸಿದ್ರೆ 4 ಎಕ್ಸ್ ಬರ್ಬೇಕದು. ಈಗ ಇವೆರಡು ಕೂಡಿಸಿದ್ರೆ ಎಷ್ಟು ಬರ್ತೈತಿ? 4 ಎಕ್ಸ್ ಬರ್ತೈತಿ ನಮ್ಗೆ, ಗೊತ್ತಾಯ್ತಾ? ಸರಿ, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಬರ್ಕೋರಿ. ಏನು ಬರೀನು? 10 ಎಕ್ಸ್ ಪ್ಲಸ್ 10 ಎಕ್ಸ್, ಆಮೇಲೆ ಮೈನಸ್ ಎಷ್ಟು ಬರಿಬೇಕು? 6 ಎಕ್ಸ್ ಮೈನಸ್ 60 ಈಕ್ವಲ್ ಟು ಎಷ್ಟು? 0 ಆಗ್ತದೆ. ಮೊದಲನೇ ಗುಂಪಿನಲ್ಲಿ ಏನನ್ನು ಸಾಮಾನ್ಯ ತರ್ತೀರಿ? ಎಕ್ಸನ್ನು ಸಾಮಾನ್ಯ ತರ್ತೀರಿ. ಎಕ್ಸ್ ಪ್ಲಸ್ 10 ಆಗ್ತದೆ. ಎಕ್ಸ್ ಪ್ಲಸ್ 10 ಬರೀ, ಬ್ರೆಕೆಟ್ ಹಾಕಿ. ಎರಡನೇ ಗುಂಪಿನೊಳಗೆ ಆರನ್ನು ಸಾಮಾನ್ಯ ತೊಗೊಂಬರ್ರಿ. ಎಕ್ಸ್ ಪ್ಲಸ್ 10 ಆಗ್ತದೆ. ಈಕ್ವಲ್ ಟು ಎಷ್ಟು ಬರಿತೀರಿ? 0 ಬರಿಬೇಕು. ಆಮೇಲೆ ಇಲ್ಲಿ ಎಕ್ಸ್ ಪ್ಲಸ್ 10 ಇದೆ, ಇಲ್ಲೂ ಎಕ್ಸ್ ಪ್ಲಸ್ 10 ಇದೆ. ಎಕ್ಸ್ ಪ್ಲಸ್ 10 ಸಾಮಾನ್ಯ ಪೂರ್ಣ ತಂದ್ರೆ ಉಳಿಯತ್ತ ಎಷ್ಟಪ್ಪ ನಮಗೆ? ಎಕ್ಸ್ ಮೈನಸ್ 6 ಉಳಿತದ. ಈಕ್ವಲ್ ಟು ಎಷ್ಟು? 0. ಅಂದರೆ x plus 10 is equal to 0 ಅಥವಾ ಎಷ್ಟು? X minus 6 is equal to 0. ಅಂದರೆ ಎಕ್ಸ್ is equal to ಎಷ್ಟು? ಮೈನಸ್ 10 ಅಥವಾ ಎಕ್ಸ್ is equal to ಎಷ್ಟು? ಪ್ಲಸ್ 6 ಅನ್ನೋದನ್ನು ನಾವು ನೋಡ್ತೀವಿ. Minus 10 or 6, x equal to minus 10 or x is equal to 6 ಅನ್ನೋದನ್ನು ನೋಡ್ತೀವಿ. ಇನ್ನು ಈ ಒಂದು ಪ್ರಕಾರದ ಕೊನೆಯ ಪ್ರಶ್ನೆ, x minus 3 by x is equal to ಎಷ್ಟಿದೆ? ಎರಡಿದೆ. ಹೆಚ್ಚಾನೆಚ್ಚು ನಿಮ್ಗೆ ಆದರ್ಶ ರೂಪದೊಳಗೆ ಕೊಟ್ಟಿರ್ತಾರೆ. ಆದರೂ ಒಂದು ಪ್ರಶ್ನೆ ನೋಡ್ರಿ, ಬೇರೆ ರೀತಿ ತೊಗೊಂಡೈತಿ.
ಲಸ ತಗೊಳ್ಳೋಣ, ಇಲ್ಲಿ ಎಕ್ಸ್ ಬರ್ತದೆ. ಹೀಗಾಗಿ ಎಕ್ಸ್ ಇಲ್ಲಿ ಗುಣಾಕಾರ ಆಕೈತಿ. ಎಕ್ಸ್ ಸ್ಕ್ವೇರ್ ಮೈನಸ್ 3 ಅಷ್ಟೇ ಇದೆ. ಇಲ್ಲೇ ಕೆಳಗೆ ಲಸ ಎಕ್ಸ್ ಐತಿಲ್ಲ, ಒಂದಲೇ ಗುಣಾಕಾರ ಆಕೈತಿ ಇಲ್ಲಿ. ಆಮೇಲೆ ಈಕ್ವಲ್ ಟು ಎಷ್ಟು ಬಂತು? 2 ಬಂತು. ಅಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ 3 ಇರಲಿ, ಈಕ್ವಲ್ ಟು 2 ಗುಂಡ್ಲೆ ಎಕ್ಸ್ ಅಂದ್ರೆ ಎಷ್ಟಾಯ್ತು? 2x ಆಯ್ತು. ಈಗ ಆ 2x ಈ ಕಡೆ ತೊಗೊಂಡ್ಬರ್ರಿ. X square minus 2x minus 3 is equal to ಎಷ್ಟಾಯ್ತು? 0 ಆಯಿತು. ಹೆಂಗೆ ಹೊಡಿಯೋಣ ಇದನ್ನ? X square minus 3 x square ಐತಿ ಇದು. ಮೈನಸ್ 3 ಎಕ್ಸ್ ಸ್ಕ್ವೇರ್ ಅಂದ್ರೆ minus 3 x plus 2 x, so ಒಂದು ಎಕ್ಸು, ಬರೀ x. Minus 3 x plus x ಅಂದ್ರೆ ಮೈನಸ್ 2x ಆಕೈತೆ ನೋಡ್ರಿ. ಮೈನಸ್ 3 ಎಕ್ಸ್ ಪ್ಲಸ್ ಎಕ್ಸ್ ಅಂದರೆ ಎಷ್ಟು? ಮೈನಸ್ 2x ಆಯ್ತು. ಮೈನಸ್ 3 is equal ಎಷ್ಟಾಯ್ತು? 0 ಆಯಿತು. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತಗೋರಿ, ಎಕ್ಸ್ ಮೈನಸ್ 3 ಉಳಿತು. ಎರಡನೇ ಗುಂಪಿನೊಳಗೆ ಒಂದು ಸಾಮಾನ್ಯ ತಗೋರಿ, ಎಕ್ಸ್ ಮೈನಸ್ 3 ಆಯಿತು. ಈಕ್ವಲ್ ಟು ಎಷ್ಟು? 0 ಆಯಿತು. ಈಗ ಎಕ್ಸ್ ಮೈನಸ್ 3 ಸಾಮಾನ್ಯ ತೆಗಿತೀರಿ. ಎಕ್ಸ್ ಮೈನಸ್ 3 ಸಾಮಾನ್ಯ ತೆಗೆದ ಮೇಲೆ ಉಳಿತದೆ ಎಷ್ಟಪ್ಪ ಅಂದರೆ ಎಕ್ಸ್ ಪ್ಲಸ್ 1 ಉಳಿತದೆ. ಎಕ್ಸ್ ಮೈನಸ್ 3ಯನ್ನು ಸಾಮಾನ್ಯ ತಗೊಳ್ತೀನಿ, ಎಕ್ಸ್ ಪ್ಲಸ್ 1 ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. ಅಂದರೆ x minus 3 equal to 0 ಅಥವಾ ಎಷ್ಟು? X plus 1 is equal to ಎಷ್ಟು? 0 ಆಯಿತು. ಅಂದರೆ ಎಕ್ಸ್ is equal to ಎಷ್ಟಾಯಿತು? 3 ಅಥವಾ ಎಕ್ಸ್ is equal to ಎಷ್ಟು ಬರ್ತದೆ? ಮೈನಸ್ 1. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇದರೊಂದಿಗೆ ಅಪವರ್ತನ ವಿಧಾನದ ಮೇಲೆ ಈ Target 40 ಸೀರೀಸ್ನಲ್ಲಿ ಪರಿಗಣಿಸಿರ್ತಕ್ಕಂತಹ ಪ್ರಶ್ನೆಗಳು ಪೂರ್ಣ ಆದವು. ಇದನ್ನು ಹೊರತುಪಡಿಸಿದರೆ ನಿಮ್ಮ ಪರೀಕ್ಷಾ ಸರಣಿಯಲ್ಲಿ, ಎಕ್ಸಾಮ್ ಸೆಕ್ಷನ್ನಲ್ಲಿ, ಅಂದರೆ ಈ ಹಿಂದೆ ಕೇಳಿರ್ತಕ್ಕಂತಹ ಪರೀಕ್ಷೆ, ವಾರ್ಷಿಕ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನಷ್ಟು ಹೆಚ್ಚುವರಿಯಾಗಿ ಸಂಗ್ರಹಿಸಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿಬಿಟ್ರೆ ಇದಕ್ಕಿಂತ ಹೆಚ್ಚಿನ ಒಂದು ಪ್ರಾಕ್ಟೀಸ್ ಏನೂ ಬೇಕಾಗುವುದಿಲ್ಲ. ಪ್ರತಿಯೊಂದು ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಈ ಒಂದು ಪ್ರಕಾರವನ್ನು ತಪ್ಪದೇ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಿರಿ. ಖಚಿತವಾಗಿ ಒಂದು 2 ಅಂಕಕ್ಕೆ ಪ್ರಶ್ನೆ ವಾರ್ಷಿಕ ಪರೀಕ್ಷೆಗೆ ಬಂದೇ ಬರುತ್ತೆ.